लेने है नो फ्लैशबैक खेल को बहुत अच्छा है एक्चुअली मासिमा इला है बट एक्चुअली नो मेन स्किन सैक्स पोट इट मारसीरला चल रहा है आफ्टर से बाद हम चेंज और चला कलर और प्रिपरेशन हम्म ಸರ್ ನೀವು ಆಕ್ಚುಲಿ ಹೇಳೋಕ್ಕಿಂತ ಮುಂಚೆ ನಮಗೆಲ್ಲ ಬಂದಿರ್ತೀವಿ ಸರ್ ಅದೊಂದು ಮಾತ್ರ ಆಕ್ಚುಲಿ ಹೇಳ್ತೀನಿ ಒಂದೇ ಇರೋದು ಸರ್ ಆಕ್ಚುಲಿ ಇಷ್ಟು ದುಡ್ಡ ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳೋ ಏನಿಲ್ಲ ಅಲ್ಲಿವರೆಗೂ ಗೊತ್ತಾಗಿಲ್ಲ ಅಲ್ಲಿ ಸಿಪಿ ತೆಗ್ದು ಆಕ್ಚುಲಿ ಅದು ಇದು ಇದು ಅಂತ